ಹರಹೆ ಓಂ ಎಲ್ಲರೂ ನಮಸ್ಕಾರ ಸಣ್ಣ ಕಥೆ ಒಳ್ಳೆಯ ಸಂದೇಶ ಎರಡ ಸಣ್ಣ ಘಟನೆ ಬಗ್ಗೆ ನಾವೆಲ್ಲರೂ ಆಲೋಚನೆ ಮಾಡಬೇಕು ಈ ಎರಡು ಘಟನೆಗಳು ಒಂದು ಹೈದರಾಬಾದ್ ನಲ್ಲಿ ನಡೆದಂತ ಘಟನೆ ಒಂದು ಹರಿಯಾಣದಲ್ಲಿ ನಡೆದಂತಹ ಘಟನೆ ಇದು ಇಂಟರ್ನೆಟ್ ನಲ್ಲಿ ಹೊಡೆದ ನೋಡಿದ್ರೆ ಸಿಗುತ್ತೆ ನಾನೇನು ಯಾವುದೋ ಕಲ್ಪನೆ ಮಾಡಿ ಹೇಳ್ತಾ ಇಲ್ಲ ಎರಡು ಘಟನೆಗಳನ್ನ ನೀವು ಇಂಟರ್ನೆಟ್ ನಲ್ಲಿ ನೋಡ್ರಿ ಒಂದು ಜಿ ನ್ಯೂಸ್ ನಲ್ಲಿ ಬಂದಿತ್ತು ಒಂದು ತೆಲುಗು ಪೇಪರ್ ನಲ್ಲಿ ಬಂದಿತ್ತು ಘಟನೆ ಏನಪ್ಪಾ ಅಂದ್ರ ಹೈದರಾಬಾದ್ ನ ಬಂಜಾರ ಹಿಲ್ಸ್ ನಲ್ಲಿ ನಡೆದಂತ ಒಂದು ಘಟನೆ ಒಂದು ದೊಡ್ಡ ಮನೆ ಅಲ್ಲೆಲ್ಲ ಕೋಟ್ಯಾಧೀಶರು ಇರತಕ್ಕಂತ ಪ್ರದೇಶ ದೊಡ್ಡ ದೊಡ್ಡ ಒಂದೊಂದು ಎಕರೆ ಅರ್ಧ ಅರ್ಧ ಎಕರೆ ಮನೆಗಳು ಮನೆ ಸುತ್ತ ಗುಂಪು ಗಿಡಗಳು ಒಳಗೊಂದು ಭವಂತಿ ಮನೆ ದೊಡ್ಡದು ಒಬ್ಬ ಕಳ್ಳ ಕಳತನ ಮಾಡ್ತಾ ಹೋಗಿ ಆ ಮನೆಗೆ ಹೋದ ರಾತ್ರಿ ಹೊತ್ತು ಹಿಂದಿನ ಬಾಗಿಲು ಮುರಿದು ಒಳಗ್ ಹೋಗಿ ಕಳತನ ಮಾಡ್ಬೇಕಂತ ಹೋದಾಗ ಅಲ್ಲಿ ಎರಡು ಡೆಡ್ ಬಾಡಿಗಳು ಬಿದ್ದಿತ್ತು ಒಬ್ಬ ಮುದುಕ ಕೂತಲ್ಲೇ ಹಾಸಿಗೆ ಮೇಲೆ ಸತ್ತಿದ್ದ ಒಂದು ತೆಳಗ ಒಬ್ಬ ಮುದುಕಿ ಸತ್ತಿದ್ಲು ಸಾಧಾರಣ ಅವರಿಬ್ರು ಗಂಡ ಹೆಣತಿ ಇರ್ಬೋದು ಅಂತ ನೋಡಿದ ವಾಸನೆ ಹತ್ರ ಹೋಗಿ ನೋಡ್ಕೊಂಡು ನನ್ಗೆ ಏನ್ ಬೇಕಿದ್ದು ಸ್ವಲ್ಪ ಕಳತನ ಮಾಡ್ಕೊಂಡು ಹೋಗ್ಬಿಟ್ಟ ಇನ್ನು ಎರಡು ತಿಂಗಳಾದ ನಂತರ ಮತ್ತೊಮ್ಮೆ ಕಳತನ ಮಾಡ್ಲಿಕ್ಕೆ ಬಂದಾಗ ಹೀಗೆ ತಿರ್ಗಿ ಬಂದಾಗ ಅದೇ ಮನೆ ಮತ್ತೊಮ್ಮೆ ನೋಡೋಣ ಅಂತ ಹೇಳಿ ಅದೇ ಬಾಗಿಲು ಹಿಂದಿನ ಬಾಗಿಲಿಂದ ತೆಕ್ಕೊಂಡು ಒಳಗೆ ಹೋಗಿ ನೋಡಿದ ಆ ಎರಡು ಡೆಡ್ ಬಾಡಿಗಳು ಹಾಗೆ ಬಿದ್ದಿವೆ ಹೊಳಗಳ ತಿಂದು ಅವೆಲ್ಲ ಸ್ಕೆಲ್ಟನ್ ಅಸ್ಥಿ ಪಂಜರ ಮಾತ್ರ ಉಳಿದ್ಬಿಟ್ಟು ಆಶ್ಚರ್ಯ ಎರಡು ತಿಂಗಳವರೆಗೆ ಮುದುಕ ಮುದುಕಿದ ಹೆಣ ಯಾರು ಬಂದಿಲ್ಲ ನೋಡಿಲ್ಲ ಇವ್ರ ಪರಿವಾರ ಬಂದು ಬಳಗ ಏನಾಗಿರ್ಬೋದು ಅಂತ ಹೇಳಿ ಪೊಲೀಸರಿಗೆ ಫೋನ್ ಮಾಡಿ ಹೇಳ್ತಾನ ನಾನೊಬ್ಬ ಕಳ್ಳ ಇಂಥ ಮನೆಗೆ ಹೋದಾಗ ಎರಡು ತಿಂಗಳ ಮಾಡಿದಾಗ ಡೆಡ್ ಬಾಡಿ ಬಿದ್ದಿದ್ರು ಈಗ ನೋಡಿದ್ರೆ ಎರಡಕ್ಕೂ ಹುಳಗಳ ತಿಂದು ಅಸ್ಥಿ ಪಂಜರ್ ಮಾತ್ರ ಓದಿದೆ ಹೇಳಿ ಅವ್ರು ಪೊಲೀಸರು ಹೋಗಿ ಆ ಬಾಗಿಲ್ ದೊಬ್ಬಿ ಒಳಗೆ ಕೊಂಡಿ ಹಾಕಿರ್ತಾರಂತ ಬಾಗಿಲ ದೊಬ್ಬಿ ಮುರಿದು ನೋಡಿ ಅವರೆಲ್ಲ ಅಡ್ರೆಸ್ ತಗೊಂಡು ಮಕ್ಕಳಿಗೆ ಫೋನ್ ಮಾಡ್ತಾರ ಮಕ್ಕಳು ಇಬ್ರು ಮಕ್ಕಳು ಅಮೆರಿಕಾದಲ್ಲಿ ಇದ್ದಾರೆ ಅಮೆರಿಕದಲ್ಲಿಂದು ಬಂದರು ಕರ್ಮಕಾಂಡ ಮಾಡಿದ್ರು ಆಯ್ತು ಒಂದು ವಿಷಯ ಈ ಘಟನೆಯ ಹಿಂದಿರತಕ್ಕಂಥ ಒಂದು ಆಲೋಚನಾ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ನಾವು ಆಲೋಚನೆ ಮಾಡಿದಾಗ ಪರಿವಾರಗಳು ಸಂಬಂಧಗಳೆಲ್ಲ ಒಂದೇ ಊರಲ್ಲಿ ಇರ್ತಾರ ಒಬ್ರಿಗೊಬ್ರು ಮಾತಾಡೋದಿಲ್ಲ ಅಣತಮ್ಮರು ಅಕ್ಕ ತಂಗಿದ್ರು ಬಂದು ಬಳಗದವ್ರು ಇರ್ತಾರೆ ವರ್ಷ ಒಬ್ಬರು ಮನಿಗೊಬ್ರು ಹೋಗೋದಿಲ್ಲ ಮಾತಾಡೋದಿಲ್ಲ ಫೋನ್ಗಳು ಮಾಡೋದಿಲ್ಲ ಯಾರ ಮನೆಯಲ್ಲಿ ಅವರು ಕಪ್ಪೆ ಟ್ರಾ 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 ಬಾವಿ ಕಪ್ಪೆ ಇದ್ದ ಸ್ವಲ್ಪ ರೊಕ್ಕ ಒಂದು ಒಳ್ಳೆ ಮನೆ ಗಂಡ ಹೆಣತಿ ಆರೋಗ್ಯ ಮನೆ ಮುಂದೆ ಕಾರು ಮಕ್ಕಳು ಇಬ್ಬರು ಅಮೆರಿಕಾದಲ್ಲಿ ಇಬ್ರು ನಾಲ್ಕು ಮಂದಿ ಮೂವರು ಇದ್ದವರು ಅಮೆರಿಕಾದಲ್ಲಿ ತಿನ್ಲಿಕ್ಕೆ ಇದ್ದು ಬಿಟ್ರೆ ಜಗತ್ತೇ ಬೇಕಾಗಿಲ್ಲ ಹಾಳಾಗಿ ಹೋಗ್ಲಿ ಎದ್ದು ಬಿದ್ದು ಸಾಯ್ಲಿ ಊರ ಮಂದಿ ಸಾಯ್ಲಿ ಬಂದು ಬಳಗ ಸಾಯ್ಲಿ ಜಗತ್ತು ಪ್ರಳಯ ಹೋಗ್ಲಿ ಆ ಮನೆ ಆ ಏರಿಯಾ ಕಂಪೌಂಡ್ ವಾಲ್ ಬಿಟ್ಟು ಹೊರಗಡೆ ಬರೋದಿಲ್ಲ ಸೇಫ್ ಇದ್ದೀವಿ ಊಟ ಮಾಡ್ತೀವಿ ನಾಷ್ಟ ಮಾಡ್ತೀವಿ ಇಡ್ಲಿ ದೋಸೆ ವಡ ಎಲ್ಲ ಬರ್ತದೆ ತಿಂತೀವಿ ಉಣ್ತೀವಿ ಗಂಡ ಇಬ್ಬರು ಆರೋಗ್ಯವಾಗಿದ್ದೀವಿ ಟಿ ವಿ ನೋಡ್ತೀವಿ ಕೈ ತುಂಬ ರೊಕ್ಕ ಮನಿ ಕಿರಾಯ ಬರ್ತಾವ ನಾಕಾರ್ ಮನೆಗಳು ಹೈದರಾಬಾದ್ ನಲ್ಲಿ ಬೊಂಬೈದಲ್ಲಿ ಬೆಂಗಳೂರದಲ್ಲಿ ಎಲ್ಲ ಅನುಭವ ಇದ್ದಾಗ ಜಗತ್ತು ಹಾಳಾಗಿ ಹೋಗಲಿ ನನಗೆ ಬೇಕಾಗಿಲ್ಲ ಅಂಬ ಭಾವನೆ ಬಹಳ ಜನರಲ್ಲಿ ಬೆಳೀತಾ ಇದ್ದದಕ್ಕೆ ಇದು ಜೀವಂತ ಒಂದು ಉದಾಹರಣೆ ಮೂರು ತಿಂಗಳಿಂದ ಎರಡು ತಿಂಗಳಿಂತ ಯಾರು ಮಾತಾಡಿಸಿಲ್ಲ ಊರಾಗಿದ್ದವ್ರು ಬಂದಿಲ್ಲ ಮಕ್ಕಳು ಫೋನ್ ಮಾಡಿಲ್ಲ ಫೋನ್ ಮಾಡಿದ್ರು ರಿಸೀವ್ ಮಾಡಿರ್ಲಿಕ್ಕಿಲ್ಲ ಏನೋ ಕಾರಣ ಆಗಿರ್ಬೋದು ಆದ್ರೆ ಈ ಸಾಮಾಜಿಕ ವ್ಯವಸ್ಥೆ ಎಷ್ಟು ಡಿಫರೆನ್ಸ್ ಆಗ್ತಾ ಇದೆ ನಿಮ್ಮೆಲ್ಲರಿಗೆ ಅನುಭವ ಬಂದಿರ್ತದೆ ಬಂದು ಬಳಗದ್ದು ಹೇಳೋದಿಲ್ಲ ಅಷ್ಟೇ ಹೊರತು ನಮ್ಮೂರಾಗ ಊರಾಗಿದ್ದಾರೀ ನಮ್ಮ ಅಣ್ಣ ಇದ್ದಾರ್ರಿ ಅಕ್ಕ ಇದ್ದಾನಿ ಬಾವು ಇದ್ದಾನಿ ನಂಬರ್ ಒನ್ ಚಾಂಡರ್ ಇದ್ದಾರೀ ಕರೆಯದಿಲ್ಲ ಮಾತಾಡೋದಿಲ್ಲ ನಮ್ಮನೆಗೆ ಹೋದ್ರೆ ಅವ್ರು ಮಾತಾಡುದಿಲ್ಲ ಅವ್ರು ನಮ್ಮನಿಗೆ ಬರೋದಿಲ್ಲ ಅಂಬ ಅನೇಕ ಕುಟುಂಬಗಳು ಇವತ್ತಿನ ದಿವಸ ಎಲ್ಲರೂ ಮನಸ್ಸಿನಲ್ಲಿ ವೇದನೆ ಆವೇದನೆ ಅದೇ ಅದು ಇದು ದುರ್ಭಾಗ್ಯ ಹೀಗಾಗಬಾರ್ದು ಇನ್ನು ಒಂದು ಅಲ್ಲೇ ಆಗಿದ್ದಂತಹ ಘಟನೆ ಹರಿಯಾಣದಲ್ಲಿ ಹರಿಯಾಣದಲ್ಲಿ ಒಬ್ಬ ಮಿಲಿಟರಿ ಕ್ಯಾಪ್ಟನ್ ರಿಟೈರ್ಡ್ ಗಂಡ ಹೆಣತಿ ಇಬ್ಬರೇ ಇದ್ದಾರ ಇಬ್ಬರು ಮಕ್ಕಳು ಅಮೆರಿಕಾದಲ್ಲಿ ಆ ತಂದೆ ಹೆಣತಿ ತೀರ್ಕೊತಾಳ ಪಾಪ ತಾಯಿ ಮಕ್ಕಳಿಗೆ ಫೋನ್ ಮಾಡ್ತಾನ ಮಕ್ಕಳೇ ಅಮ್ಮ ತೀರ್ಕೊಂಡು ದಯಮಾಡಿ ನೀವು ಬಂದ್ಬಿಡ್ರಿ ಜಲ್ದಿ ಸರಿ ದೊಡ್ಡ ಮಗ ಬರ್ತಾನೆ ಕರ್ಮಕಾಂಡಗಳೆಲ್ಲ ಆಗಿ ಹೋಗ್ತೇವೆ ತಾಯಿ ಅವಾಗ ಇನ್ನೊಂದು ಎರಡು ದಿವ್ಸ ಇದ್ದಾಗ ತಂದೆ ಕ್ಯಾಪ್ಟನ್ ರಿಟೈರ್ಡ್ ಕ್ಯಾಪ್ಟನ್ ಹೇಳ್ತಾನ ಮಗು ತಮ್ಮ ಬರಲಿಲ್ಲ ತಮ್ಮ ಬಂದಿದ್ರೆ ಬಹಳ ಅಮ್ಮನ ಆತ್ಮಕ ಶಾಂತಿ ಆಗ್ತಿತ್ತು ಅಮ್ಮ ಸಾಯವರಿಗೆ ತಮ್ಮನ್ನೇ ನೆನೆಸಿದ್ದು ನಿನಗೆ ಗುರ್ತಲ್ಲ ಸಣ್ಣವಿದ್ದಾಗಿ ನಡೆದು ಬೆಳೆಸಿ ಮಾಡಿ ದೊಡ್ಡವ್ ಮಾಡಿದ ಅಮ್ಮ ಅವನ ಮೇಲೆ ಬಹಳ ಪ್ರೇಮ ಇದ್ದು ಅವ ಬರ್ಬೇಕಾಗಿತ್ತು ಮಗು ಯಾಕೆ ಬಂದಿಲ್ಲ ಅಂದಾಗ ಮಗ ಉತ್ತರ ಕೊಟ್ಟಿದ್ ನೋಡಿದ್ರೆ ನಿಮ್ ಕಣ್ಣಲ್ಲಿ ನೀರು ಬರ್ತು ಅವ ಏನ್ ಹೇಳ್ತಾನ ಅಪ್ಪ ನಾನು ತಮಗೆ ಫೋನ್ ಮಾಡಿದ್ದೆ ತಮ್ಮ ಬಹಳ ದೂರದಲ್ಲಿದ್ದಾನ ನಾನು ನಲ್ಲಿ ಆರು ಗಂಟೆ ಪ್ರಯಾಣ ಮಾಡ್ಬೇಕು ಅಷ್ಟು ದೂರ ಹತ್ರದ ಇಲ್ಲಿದ್ದಂಗೆ ಇರೋದಿಲ್ಲ ಅಮೆರಿಕ ಅಲ್ಲಿ ದೂರದಲ್ಲಿದ್ದಾನೆ ನಾನು ಫೋನ್ ಮಾಡಿದೆ ಬಿಜಿಯಾದ ಶೆಡ್ಯೂಲು ನಾವಿಬ್ರು ಜಾಬ್ಗ್ ಹೋಗ್ತೀವಿ ಮಕ್ಕಳಿಗೆ ಶಾಲೆಗೆ ಬಿಟ್ಟು ಬರ್ಬೇಕು ಅನೇಕ ಕೆಲಸಗಳಿವೆ ಅಣ್ಣ ಈಗ ಅಮ್ಮ ತೀರ್ಕೊಂಡಿದ್ದಾಳೆ ನೀನ್ ಬಾ ಅಪ್ಪ ತೀರ್ಕೊಂಡ್ಮೇಲೆ ನಾನು ಹೋಗಿ ಬರ್ತೀನಿ ಅವಾಗ ನೀನ್ ಬರೋದು ಬೇಕಾಗಿಲ್ಲ ಅವಾಗಿನ ಕೆಲಸ ನಾನ್ ನೋಡ್ಕೋತೀನಿ ಅಂತ ಹೇಳ್ದ ಅವನಿ ಕ್ಯಾಪ್ಟನ್ ಕಣ್ಣಲ್ಲಿ ನೀರು ಬರ್ತದ ಸರಿ ಮಗು ಬರಲ್ತೋ ಅಂತ ಹೇಳಿ ಅವತ್ತ ರಾತ್ರಿ ಒಂದು ಪತ್ರ ಬರೀತಾನೆ ಮಗನೇ ನೀನ್ ಬಂದಿದ್ದಿ ನಾನು ತೀರ್ಕೊಂಡ ಮೇಲೆ ತಮ್ಮ ಬರೋದು ಅಷ್ಟು ದೂರಲಿಂತ ಬೇಡ ಹದಿನಾರು ಸಾವಿರ ಕಿಲೋಮೀಟರ್ ಇಂದ ಬರೋದು ಅಮೆರಿಕ ಬಿಜಿ ಲೈಫ್ ನೀವು ಬೇಕಾಗಿಲ್ಲ ಎರಡೂ ಕರ್ಮಕಾಂಡ ನೀನೇ ಮಾಡ್ಕೊಂಡು ಹೋಗು ಅಂತ ಹೇಳಿ ತನ್ನ ರಿವಾಲ್ವರ್ಲಿಂತ ಹೊಡ್ಕೊಂಡು ಸಾಯ್ತಾನ ಆ ಮನುಷ್ಯ ಅದು ನೀವು ಇಂಟರ್ನೆಟ್ ನಲ್ಲಿ ಹೊಡೆದ್ ನೋಡ್ರಿ ಇದು ನಿಮ್ಗೆಲ್ಲ ಇನ್ಫಾರ್ಮೇಶನ್ ಬರ್ತದೆ ಆ ಕ್ಯಾಪ್ಟನ್ ಸಾಯ್ತಾನೆ ಎಂಥ ವಿಪರ್ಯಾಸ ಎಂಥ ಒಂದು ವ್ಯವಸ್ಥೆ ಆಗ್ಬಿಟ್ಟದ ಅಮೆರಿಕಕ್ಕೆ ಹೋದವರಿಗೆ ತಲೆ ಮೇಲೆ ಕಣ್ಣು ಚಂದ್ರಲೋಕಕ್ಕಿದ್ದೀವಿ ಅಂತ ತಿಳ್ಕೊಂಡ್ಬಿಡ್ತಾರ ಕೈ ತುಂಬ ರೊಕ್ಕ ಯೌವನ ಹೆಣತಿ ಅವರ ಆರೋಗ್ಯ ಅವ್ರದ್ದು ವೈಭವ ಅಲ್ಲೆಲ್ಲ ಆ ಏರಿಯಾ ಕಾಣಿಸ್ತಕ್ಕಂಥದ್ದು ಸ್ವರ್ಗದಲ್ಲಿ ಕಾಣಿಸ್ತಕ್ಕಂಥದ್ದು ಅವ್ರದೆಲ್ಲ ಶಾಪಿಂಗ್ ಮಾಲ್ಸ್ ಅವು ಇವು ಎಲ್ಲ ನೋಡ್ಕೊಂಡು ಆ ಕ್ಲೀನ್ನೆಸ್ ಆ ನೀಟ್ನೆಸ್ ಆ ಸಿಸ್ಟಮೆಟಿಕ್ ಆ ಡೆಮೋಕ್ರಸಿ ಎಲ್ಲಾ ನೋಡಿ ಮೋಹಿತರಾಗಿ ಅಲ್ಲೇ ಉಳಿದ್ಬಿಡ್ತಾರ ನಮ್ಮ ಇಂಡಿಯಾಕ್ ಬರೋದಿಲ್ಲ ಇಂಡಿಯಾ ಕಲ್ಚರ್ ಸರಿಯಾಗಿಲ್ಲ ಇಂಡಿಯಾದಲ್ಲಿ ಧೂಳು ಬಹಳ ಇಂಡಿಯಾದಲ್ಲಿ ಹೊಲಸು ಬಹಳ ಇಂಡಿಯಾದ ಜನರು ಸರಿಯಾಗಿಲ್ಲ ಇಂಡಿಯಾದ ಜನರು ಏನೇನೋ ಮಾತಾಡ್ತಾರ ಇಲ್ಲಿ ಎಲ್ಲರೂ ವರ್ಕ್ ಫ್ರಮ್ ಹೋಮ್ ವರ್ಕ್ ವರ್ಕ್ನಾಗಿರ್ತಾರ ಅಂತ ಹೇಳಿ ಆ ಒಂದು ಸಂಸ್ಕೃತಿಗೆ ಮೋಹಿತರಾಗಿ ಹೋಗ್ಬಿಡ್ತಾರ ತಾಯಿ ತಂದಿನ ವೃದ್ಧ ಟೈಮ್ನಲ್ಲಿ ಈ ರೀತಿ ಬಿಟ್ಟು ಹೋಗ್ಬಿಡ್ತಾರ ಇದು ಇವರ ಸಂಸ್ಕೃತಿ ಇದು ನಮ್ಮ ಸಂಸ್ಕೃತಿ ಅಲ್ಲ ನಮಗೆ ವೇದಗಳು ಉಪನಿಷತ್ತುಗಳು ಹೇಳಿದ್ದು ಮಾತೃದೇವೋ ಭವ ಪಿತೃದೇವೋ ಭವ ಆಚಾರ್ಯ ದೇವೋ ಭವ ಸರ್ವೇ ಸಂತು ಸುಗಿನ ಸರ್ವೇ ಸಂತು ನಿರಾಮಯ ಎಲ್ಲರೂ ಸುಖವಾಗಿರಲಿ ಈಶಾನ ಸರ್ವ ವಿದ್ಯಾನಾಂ ಈಶ್ವರ ಸರ್ವಭೂತಾನಾಮ್ ವಸುದೈವ ಕುಟುಂಬ ಈ ಜಗತ್ತೇ ಒಂದು ಕುಟುಂಬ ಇಂಥ ವೇದಗಳನ್ನ ನಮ್ಗೆ ಹೇಳಿದ ಮಂತ್ರಗಳನ್ನು ಏನೋ ಲಕ್ಷ್ಯ ಮಾಡ್ಲಾರ್ದಂಗ ಬರೇಗೆ ಹಣ ಹಣ ದುಡ್ಡು ದುಡ್ಡು ಕೋಟಿ ಎರಡು ಕೋಟಿ ಹತ್ತು ಕೋಟಿ ನೂರು ಕೋಟಿ ಇಪ್ಪತ್ತು ಕೋಟಿ ಏನ್ ರೊಕ್ಕ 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 ಮಾಡಿ ಸ್ಟೀಲ್ ಜಾವ್ಸು ಅಲೆಕ್ಸಾಂಡರ್ ಲತಾ ಮಂಗೇಶ್ಕರ್ನ ಒಮ್ಮೆ ತಿಳ್ಕೊಡ್ರಿ ಜೀವನದಲ್ಲಿ ಈ ಅಮೇರಿಕಾದ ಹುಚ್ಚು ಹೋಗ್ಬೇಕು ಜನರಲ್ಲಿ ಮಾನವೀಯತೆ ಬರಬೇಕು ಒಂದೇ ಊರಲ್ಲಿ ಬೆಂಗಳೂರು ಹೈದರಾಬಾದ್ ದಿಲ್ಲಿ ಕ್ಯಾಪ್ಟನ್ ಸಿಟಿಗಳಲ್ಲಿ ಅಕ್ಕ ತಂಗಿದರು ಹಣ ಬಂಧು ಬಂದು ಬಳಗದವರು ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಹೋಗ್ರಿ ಅವ್ರ ಮನೆಯಲ್ಲಿರೀ ನಿಮ್ಮನಿಗೆ ಅವ್ರಿಗೆ ಕರ್ಸ್ರಿ ಊಟಕ್ಕೆ ಹಾಕ್ರಿ ಎರಡು ದಿವಸ ಒಂದೇ ಕಡೆ ಕೂತು ಆತ್ಮೀಯವಾಗಿ ಅನ್ನ ಸಾರು ಮಾಡ್ರಿ ಊಟ ಮಾಡ್ರಿ ಎಷ್ಟು ಆನಂದ ಇರ್ತದೆ ಎಷ್ಟಿಂದ ಬರ್ತದೆ ಹಳ್ಳಿಗಳಲ್ಲಿ ಈಗ್ ಹಾಗೆ ಬದುಕ್ತಾ ಇದ್ದಾರೆ ಜನರು ಯಾರು ಬರಬಾರ್ದು ಯಾರು ನಮ್ಮ ಮನೆಗ್ ಬರಬಾರ್ದು ಯಾರು ನಮ್ ಪಲಂಗ್ ಉಪಯೋಗ ಮಾಡ್ಬಾರ್ದು ಯಾರು ನಮ್ ಬೆಡ್ರೂಮ್ ದಾಗ ಮಲ್ಕೋಬಾರ್ದು ಯಾರು ನಮ್ ಸೋಫಾ ಮೇಲೆ ಕೊಡಬಾರ್ದು ಈ ಸಂಸ್ಕೃತಿ ಎಲ್ಲಿಂದ ಬಂತು ಗೊತ್ತಿಲ್ಲ ದುರ್ಭಾಗ್ಯವಾಗಿ ಬಹಳ ಕಡೆ ಬೆಳೀತಾ ಇದೆ ಹೀಗಾಗ್ಬಾರ್ದು ಭಾರತ ಮಾತಾಡ್ತೇವೆ